ಹರಿಹರದ ಮೈತ್ರಿವನದಲ್ಲಿ ದಲಿತ ಚಳವಳಿ ಪಿತಾಮಹ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ 86ನೇ ಹುಟ್ಟುಹಬ್ಬದ ಆಚರಣೆ. ಹರಿಹರದ ಮೈತ್ರಿವನದಲ್ಲಿ ಕರ್ನಾಟಕ ದಲಿತ ಚಳವಳಿಯ ಪಿತಾಮಹ ಮತ್ತು ಕರ್ನಾಟಕದ ಬಹುಜನ ಚಳವಳಿಯ ಮೊಟ್ಟ ಮೊದಲ ರೂವಾರಿ ಹಾಗೂ ಶೋಷಿತರ ಪ್ರತಿ ಗುಡಿಸಲಿನಲ್ಲಿ ಹೋರಾಟದ ಹಣತೆ ಹಚ್ಚಿದ ಕರ್ನಾಟಕ ಕ್ರಾಂತಿ ಕಿಡಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಕರ್ನಾಟಕದ ದಲಿತ ಸಂಘರ್ಷ ಸಮಿತಿ ಡಾಕ್ಟರ್ BR Ambedkar ಅವರ 133ನೇ ಜನ್ಮದಿನದ ಹಾಗೂ ದಲಿತ ಸಂಘರ್ಷ ಸಮಿತಿ ಸಂಸ್ಥಾಪಕರಾದ ಸನ್ಮಾನ್ಯ ಶ್ರೀ ಪ್ರೊಫೆಸರ್ ಬಿ ಕೃಷ್ಣಪ್ಪರವರ 86ನೇ ಹುಟ್ಟುಹಬ್ಬದ ಹಾಗೂ ರಾಜ್ಯ ಪದಾಧಿಕಾರಿಗಳ ಸಭೆ ನಿಮಿತ್ತವಾಗಿ haveri ಜಿಲ್ಲಾ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು.
ಹೌದು, ಹರಿಹರ ಮೈತ್ರಿವನದಲ್ಲಿ ಕರ್ನಾಟಕ ದಲಿತ ಚಳವಳಿಯ ಪಿತಾಮಹ ಮತ್ತು ಕರ್ನಾಟಕದ ಬಹುಜನ ಚಳವಳಿಯ ಮೊಟ್ಟಮೊದಲ ರೂವಾರಿ ಹಾಗೂ ಶೋಷಿತರ ಪ್ರತಿ ಗುಡಿಸಲಿನಲ್ಲಿ ಹೋರಾಟದ ಹಣತೆಯನ್ನು ಹಚ್ಚಿದ ಕರ್ನಾಟಕದ ಕ್ರಾಂತಿಯ ಕಿಡಿ ಪ್ರೊಫೆಸರ್ ಬಿ ಕೃಷ್ಣಪ್ಪರವರ ಕರ್ನಾಟಕದ ದಲಿತ ಸಂಘರ್ಷ ಸಮಿತಿಯ ಡಾಕ್ಟರ್ BR Ambedkar ಅವರ 133ನೇ ಜನ್ಮದಿನ ಹಾಗೂ ದಲಿತ ಸಂಘಟನೆಯ ಸಂಸ್ಥಾಪಕರಾದ ಸನ್ಮಾನ್ಯ ಶ್ರೀ ಪ್ರೊಫೆಸರ್ ಬಿ ಕೃಷ್ಣಪ್ಪರವರ 86ನೇ ಹುಟ್ಟುಹಬ್ಬದ ಹಾಗೂ ರಾಜ್ಯ ಪದಾಧಿಕಾರಿಗಳ ಸಭೆ ನಿಮಿತ್ತವಾಗಿ haveri ಜಿಲ್ಲೆಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕರಾದ ಸಂಜಯ್ ಗಾಂಧಿ ಸಂಜೀವಣ್ಣನವರ್, ಮಹಿಳಾ ಜಿಲ್ಲಾ ಸಂಚಾಲಕರಾದ ಸುಮಂಗಲ ರಾರಾವಿ, ಜಿಲ್ಲಾ ಸಂಘಟನಾ ಸಂಚಾಲಕರಾದ ಆನಂದ್ ಎಂ ಮುರುಡಪ್ಪನವರು ಹಾಗೂ ನಾಗರಾಜ್ ಶಿಡ್ಲಣ್ಣನವರ್, ನಾಗರಾಜ್ ಮಾಳಮ್ಮನವರ್, haveri ತಾಲೂಕಾ ಸಂಚಾಲಕರಾದ ಶಿವಣ್ಣ ಕನವಳ್ಳಿ, ಫಕ್ಕೀರೇಶ್ ಉಡ್ಚಮ್ಮನವರ್, KR Umesh, Prakash Marabad, Ramanna Madapur, Vijay Kelaginamani, Jagadish Kollapur, Rekha Sannalappanavaar, Lakshmi Talali, Gowram Harijan ಇನ್ನು ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಗೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಗೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಗುರುಮೂರ್ತಿ ಅಣ್ಣರಿಗೆ, ಎಂ ಗುರುಮೂರ್ತಿ ಅಣ್ಣರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಗೆ. ಅಮರ್ ಹೇ, ಅಮರ್ ಹೇ,
ಪ್ರೊಫೆಸರ್ ಬಿ ಕೃಷ್ಣಪ್ಪ ಅಮರ್ ಹೇ, ಪ್ರೊಫೆಸರ್ ಬಿ ಕೃಷ್ಣಪ್ಪ ಅಮರ್ ಹೇ, ಪ್ರೊಫೆಸರ್ ಬಿ ಕೃಷ್ಣಪ್ಪ ಅಮರ್ ಹೇ.
ಅಮರ್ ಹೇ, ಅಮರ್ ಹೇ, ಅಮರ್ ಹೇ, ಅಮರ್ ಹೇ,